ಹಲೋ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನಲ್ಲಿ ಪೈಪಿಂಗ್ ಮಾಡೋದಕ್ಕೆ ಕ್ರಾಸ್ ಪಟ್ಟಿನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಎಲ್ಲ ಪೀಸಸ್ಸು ಕೂಡ ಸಮನಾಗಿ ನೇರವಾಗಿ ಒಂದೇ ಅಳತೆಯಲ್ಲಿದೆ. ಯಾವ ರೀತಿ ಕಟಿಂಗ್ ಮಾಡೋದು ಇದನ್ನು, ಈ ಹೊಸ ಹೊಸ ವಿಧಾನ ಯಾವುದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಫಸ್ಟ್ ನಾನಿಲ್ಲಿ ಒಂದು ಪೀಸ್ ತೊಗೊಂಡಿದ್ದೀನಿ. ಈ ಪೀಸ್ ಈ ಥರ ಒಂದು ನಿಮಗೆ ಹೇಳ್ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಪೀಸ್ ತೊಗೊಂಡಿದ್ದೀನಿ. ನೀವು ಯಾವ ಪೀಸಿಂದ ಕಟಿಂಗ್ ಮಾಡಬೇಕು ಆ ಪೀಸಲ್ಲಿ ನೀವು ಕಟಿಂಗ್ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಪೀಸ್ ತೊಗೊಳ್ಳಿ, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು. ನೀವು ಜಾಸ್ತಿ ಪೀಸಸ್ನ ಕಟಿಂಗ್ ಮಾಡಬೇಕು, ಕ್ರಾಸ್ ಪಟ್ಟಿನ ಕಟಿಂಗ್ ಮಾಡಬೇಕು ಅಂದರೆ ಈ ಥರ ಒಂದು ಪೀಸ್ ತೊಗೊಂಡು ಫಸ್ಟ್ ಏನು ಮಾಡಬೇಕು, ನೀವು ನಿಮ್ಮ ಹತ್ರ ಈ ಥರ ಒಂದು ಸ್ಕೇಲ್ ಇದ್ದೇ ಇರುತ್ತೆ. ಯಾರು ಟೈಲರಿಂಗ್ ಕೆಲಸ ಮಾಡ್ತಾ ಇರ್ತೀರ ನೀವು, ಅವ್ರ ಹತ್ರ ನಿಮ್ಮ ಹತ್ರ ಅಂತೂ ಖಂಡಿತ ಇದ್ದೇ ಇರುತ್ತೆ. ನನ್ನ ಹತ್ರ ಈ ಥರ ಎರಡು ಪೀಸ್ ಇದೆ, ಅಂದರೆ ಎರಡು ಪಟ್ಟಿ ಇದೆ ಇಲ್ಲಿ, ಸ್ಕೇಲ್ ಪಟ್ಟಿ. ಎರಡು ಪಟ್ಟಿಲಿ ಇದೆ ಎಷ್ಟು ಇಂಚಿದೆ, ಬಿಡುತ್ತೆ ನಮಗೆ ಎಷ್ಟು ಇಂಚಿದೆ ಅದು ನೋಡ್ಕೋತೀನಿ ಫಸ್ಟು. ಇದಿದೆ 1.25 ಇಂಚಿದೆ, 1.25 ಇಂಚು ಇದಿದೆ. ಇದು ಕೂಡ 1.25 ಇಂಚಿದೆ. ನನಗೆ ಪಟ್ಟಿ ಸೈಜು ಅಂದರೆ ಕ್ರಾಸ್ ಪಟ್ಟಿ ಸೈಜ್ ಬೇಕಾಗಿರುವಂಥದ್ದು 1.25 ಇಂಚು ನನಗೂ ಕೂಡ. ಇದಿದೆ 1 ಇಂಚಿದೆ. ಕ್ರಾಸ್ ಪಟ್ಟಿ ನಿಮ್ಗೆ ಏನಾದರೂ ಚಿಕ್ಕದು ಬೇಕು ಅಂತ ಅಂದರೆ ಇದನ್ನು ತೊಗೋಬೋದು, ಇಲ್ಲ ಅಂತ ಅಂದರೆ ದೊಡ್ಡ ಸ್ಕೇಲ್ ಉಂಟಲ್ಲ ಅದನ್ನೇ ನೀವು ತೊಗೋಬೋದು. ಈ ಥರ ಸ್ಕೇಲಿಂದನೇ ಕಟಿಂಗ್ ಮಾಡೋದು. ನೀವೇ ತಿಳ್ಕೊಂಡಿರ್ಬೋದು ಸ್ಕೇಲಿಂದನೇ ಲೈನ್ ಡ್ರಾ ಮಾಡ್ಕೋಬೋದು ಅಂತ, ಖಂಡಿತ ಅಲ್ಲ. ನಾನು ಇದು ಚಿಕ್ಕದಿದೆಯಲ್ಲ ಸ್ಕೇಲು ಅದನ್ನು ಸೈಡ್ ಇಡ್ತೀನಿ, ದೊಡ್ಡದು ಇದೆಯಲ್ಲ ಇದನ್ನು ತೊಗೋತೀನಿ. ನಿಮ್ಮ ಒಂದು ಬಟ್ಟೆ ಸೈಜ್ ಯಾವುದಿದೆಯೋ ಅದ್ರ ಪ್ರಕಾರ ನೀವು ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಇದು ಚಿಕ್ಕದುಂಟಲ್ಲ, ಬ್ಲೌಸ್ಗೆ ಮಾತ್ರ ಯೂಸ್ ಆಗುತ್ತೆ ಅದು. ಫಸ್ಟ್ ನಾನು ಏನು ಮಾಡ್ತೀನಿ, ಕ್ರಾಸಿಗೆ ಅಂತ ಅಂದರೆ ಈ ಥರ ತುದೀಲಿ ಏನು ಮಾಡಬೇಕು, ಸ್ಕೇಲ್ನ ಇಟ್ಕೊಂಡು ಇದನ್ನು ಸುತ್ತುತ್ತಾ ಹೋಗಿ. ಜಾಸ್ತಿ ಲೂಸ್ ಬಿಡಬೇಡಿ, ಟೈಟಾಗಿ ಸುತ್ತಿ. ಟೈಟ್ ಅಂತ ಎಕ್ದಮ್ ಟೈಟಾಗಿ ಇದು ಮಾಡೋ ಒಂದು ಮೀಡಿಯಮ್ ಆಗಿರಲಿ ಅಷ್ಟೇ. ಈ ಥರ ಸುತ್ತುತ್ತಾ ಹೋಗಬೇಕು ನೀಟಾಗಿ. ಎಲ್ಲೂ ಕೂಡ ಲೂಸ್ ಇರಬಾರ್ದು ಮತ್ತು ಎಲ್ಲೂ ಕೂಡ ಟೈಟು ಕೂಡ ಇರಬಾರ್ದು. ಆ ಥರ ನೀವು ಸುತ್ತುತ್ತಾ ಹೋಗಬೇಕು, ಓಕೆನಾ? ಈ ಥರ ಸುತ್ತುತ್ತಾ ಹೋಗಿ. ಈ ಥರ ಸುತ್ತಿದ ನಂತರ ನಾನಿಲ್ಲಿ ಒಂದು ಗುಂಡು ಪಿನ್ನನ್ನು ಈ ಥರ ಅಟ್ಯಾಚ್ ಮಾಡಿಕೊಂಡೆ. ಇವಾಗ ಸ್ಕೇಲ್ ಉಂಟಲ್ಲ, ಒಳಗಡೆ ಸೈಡ್ ಸ್ಕೇಲ್ ಇದೆಯಲ್ಲ, ಸ್ಕೇಲ್ನ ತೆಗೆದೆ. ಇವಾಗ ನಿಧಾನವಾಗಿ ಈ ಥರ ತೆಗೆದುಬಿಡಿ, ಈ ಥರ ಬರುತ್ತೆ. ಇದನ್ನೇನು ಮಾಡಬೇಕು, ವಿಡ್ತೆ ಎಷ್ಟಿದೆ ಅಷ್ಟೇ ಫಸ್ಟ್ ನೋಡಿ. ನಾನು ಇದರಲ್ಲಿ ಸುತ್ತಕೊಂಡಿದ್ದು, ಅದಕ್ಕೆ ನಾನು ಈ ಒಂದು ಸ್ಕೇಲಿಂದನೇ ನಾನಿಲ್ಲಿ ಡ್ರಾ ಮಾಡ್ಕೋತೀನಿ. ನೋಡಿ, ಇದು 1.25 ಇಂಚಿತ್ತು. ನಾವೆಷ್ಟು ಯಾವ ರೀತಿ ಸುತ್ಕೋತೀವಿ, ನಾವು ಎಷ್ಟು ಯಾವ ಸ್ಕೇಲಲ್ಲಿ ಸುತ್ಕೋತೀವಿ ಅದೇ ಸ್ಕೇಲಲ್ಲಿ ನಾವಿಲ್ಲಿ ಡ್ರಾ ಮಾಡ್ಕೋಬೇಕು. 1.25 ಇಂಚಿದು ವಿಡ್ತು ನಾವು 1.25 ಇಂಚು ತೊಗೊಂಡಿದ್ದು. ನಾನಿಲ್ಲಿ ಲೆಂತು ಕೂಡ ನಾನಿಲ್ಲಿ 1.25 ಇಂಚು ತಗೋತಾ ಇದ್ದೀನಿ. ಈ ಥರ ಸ್ಕೇಲ್ ಎಷ್ಟಿದೆಯೋ ಅಷ್ಟೇ ಬಿಡ್ತಾಗಿ ನಾವಿಲ್ಲಿ ಲೈನ್ನ ಡ್ರಾ ಮಾಡ್ಕೋಬೇಕು. ಎಷ್ಟು ಪೀಸಸ್ ಬರುತ್ತೆ ಅಷ್ಟು, ಚಿಕ್ಕನೂ ಬೇಡಿ ದೊಡ್ಡನೂ ಬೇಡಿ, ಒಂದೇ ಸಮನಾಗಬೇಕು ಅಂತ ಅಂದರೆ ಈ ಥರ ನೀವು ಲೈನ್ನ ಡ್ರಾ ಮಾಡ್ಕೊಳ್ಳಿ ಎಲ್ಲ ಪೀಸಸ್ಗೂ.
ನೋಡಿ, ಎಲ್ಲದಕ್ಕೂ ಕೂಡ ಆಯಿತು. ಇವಾಗ ನೀವು ಎಲ್ಲಿ ಡ್ರಾ ಮಾಡಿದ್ದೀರಾ ಆ ಪೀಸ್ ಮೇಲೆ ಈ ಥರ ಕಟ್ಟಿಂಗ್ ಮಾಡ್ತಾ ಹೋಗಿ. ನೋಡಿ, ಈ ಥರ ಎಲ್ಲನೂ ಕೂಡ ನೀವು ಲೈನ್ ಡ್ರಾ ಮಾಡಿದ್ದೀರಲ್ಲ, ಅದ್ರ ಮೇಲ್ಗಡೆಯಿಂದ ಈ ಥರ ಕಟ್ಟಿಂಗ್ ಮಾಡ್ತಾ ಹೋಗಬೇಕು. ತುಂಬ ಎಷ್ಟು ನೀಟಾಗಿ ಬರುತ್ತೆ ಅಂತ ಅಂದರೆ ಈ ಒಂದು ಕ್ರಾಸ್ ಒಂದು ಎಲ್ಲ ಕೂಡ ಎಲ್ಲ ಪೀಸಸ್ಸು ಕೂಡ ನೇರವಾಗಿ ಬರುತ್ತೆ, ಎಲ್ಲೂ ಕೂಡ ಚಿಕ್ಕದು ದೊಡ್ಡದು ಅಂತ ಬರಲ್ಲ. ನೀವು ಬ್ಲೌಸ್ಗೂ ಕೂಡ ನೀವೇನಾದರೂ ಪೈಪಿಂಗ್ ಮಾಡಬೇಕು ಅಂತ ಅಂದರೆ ಈ ಥರ ಒಂದು ಮೆಥಡನ್ನ ನೀವು ಫಾಲೋ ಮಾಡಿ, ಪೈಪಿಂಗ್ ಕೂಡ ನೀಟಾಗಿ ಬರುತ್ತೆ. ತುಂಬ ಚೆನ್ನಾಗಿ ಕ್ರಾಸು ಎಲ್ಲ ಪೀಸು ಕ್ರಾಸಾಗೆ ಬರುತ್ತೆ, ಎಲ್ಲೂ ಕೂಡ ನಿಮಗೆ ಚಿಕ್ಕದು ದೊಡ್ಡದು ಅಂತ ಏನು ಬರಲ್ಲ, ನೀಟಾಗಿ ಬರುತ್ತೆ. ನೋಡಿ, ಈ ಥರ ಈ ಲಾಸ್ಟಲ್ಲಿ ಉಂಟಲ್ಲ, ಇದನ್ನು ಕಟ್ಟಿಂಗ್ ಮಾಡಿ ಬಿಸಾಡಿದ್ರೆ ಓಕೆ. ಅದಂತ ಲಾಸ್ಟ್ ಪೀಸ್ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇದೆಲ್ಲನೂ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಕ್ರಾಸ್ ಪಟ್ಟಿಯಾಗಿದೆ, ಕ್ರಾಸ್ ಆಗೇ ಇದೆ, ಸ್ಟ್ರೆಚಬಲ್ ಇದೆ ಪೀಸು ಕೂಡ, ಯಾವುದು ಕೂಡ ಇದಿಲ್ಲ. ನೋಡಿ, ಎಲ್ಲ ಪೀಸ್ನು ಕೂಡ ಓಪನ್ ಮಾಡಿದ್ದೀನಿ, ನೀವೇ ನೋಡ್ತಿರ್ಬೋದು. ಎಲ್ಲ ಪೀಸಸ್ಸು ಕೂಡ ಒಂದು ಕೂಡ ವ್ಯತ್ಯಾಸ ಇಲ್ಲ, ಒಂದಕ್ಕೊಂದು ಚಿಕ್ಕ ದೊಡ್ಡ ಬಂದಿಲ್ಲ, ಉದ್ದ ತುಂಡ ಆ ರೀತಿ ಏನಿಲ್ಲ, ನೀಟಾಗಿ ಬಂದಿದೆ ಪೀಸಸ್ಸು ಕೂಡ. ನೀವು ಇದೇ ರೀತಿ ಈ ಮೆಥಡಲ್ಲಿ ನೀವು ಕ್ರಾಸ್ ಪಟ್ಟಿನ ಕಟ್ಟಿಂಗ್ ಮಾಡ್ಕೋಬೇಕು ಅಂದರೆ ಈ ಮೆಥಡನ್ನ ಫಾಲೋ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರ್ಯಾರಿಗೆ ಈ ಥರ ಒಂದು ಟೈಲರಿಂಗ್ ಕಲಿತಾ ಇದ್ದಾರೋ, ಬಿಗಿನರ್ಸ್ ಇದ್ದಾರೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. Thank you.